ನಿಮಗೆ ಒಂದು ವಿಷಯ ಗೊತ್ತಿರಲಿ, ಮಾನ್ಯ ಸನ್ಮಾನ್ಯ ಶ್ರೀ ನಾಗೇಶ್ ಅವರು, ಎಚ್ ನಾಗೇಶ್ ಅವರು, ಒಂದು ಮಾತು ನಾನು ಹೇಳಲೇಬೇಕು. ಎಚ್ ನಾಗೇಶ್ ಫೀಲ್ಡ್ ಅಲ್ಲಿ ಎಚ್ ನಾಗೇಶ್ ಅವರು ಹಿಂದೆ ಶಾಸಕರಾಗಿದ್ದರು. ಶಾಸಕರಾಗಿದ್ದಾಗ ಅವರು ಒಂದು 5 ತಿಂಗಳಿದ್ದಂಗೆ ಅವರು ಬೇರೆ ಕಡೆ ಫಲಾಲಯ ಬೇರೆ ಕಡೆ ಹೋದ್ರು. ಅವರು ಸಾಕಷ್ಟು ವಿಚಾರಗಳು ಪೂಜೆ ಮಾಡದೆ ಹೋಗ್ಬಿಟ್ರು. ಅಂದ್ರೆ ಅನುದಾನ ಬಂದ್ರು ಕೂಡ ಪೂಜೆ ಮಾಡದೆ ಹೋಗ್ಬಿಟ್ರು. ಸ್ಟಾರ್ಟಿಂಗ್ ಅಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಿದ ತಕ್ಷಣನೇ ಎಲ್ಲ ಅನುದಾನ ವಾಪಸ್ ತಗೊಂಡ್ಬಿಟ್ರು. ಯಾವ್ದಾವ್ದು ಪೂಜೆ ಆಗಿದ್ವೋ ಎಲ್ಲ ಕಾರ್ಯಕ್ರಮ ಅಮೌಂಟು ವಾಪಸ್ ತಗೊಂಡ್ಬಿಟ್ರು. ನನಗೆ ಈ ವಿಚಾರದಲ್ಲಿ ಈ ಹೆಮ್ಮೆಯಿಂದ ಹೇಳ್ತೀನಿ, ನನಗೆ ಸಪೋರ್ಟ್ ಮಾಡಿದ್ದು, ನನಗೆ ಅಮೌಂಟ್ ವಾಪಸ್ ಕೊಟ್ಟಿದ್ದು, ನಗರೋತ್ಥಾನಕ್ಕೆ ಮತ್ತೆ ಅಮೌಂಟ್ ವಾಪಸ್ ಕೊಟ್ಟಿದ್ದು ಮಾನ್ಯ ಸಿದ್ದರಾಮಯ್ಯವರು, DK Singh ಅವರು. ನಾನು ಅವ್ರನ್ನ ಈ ಸಂದರ್ಭ ನೆನೆಸ್ಕೋಬೇಕಾಗುತ್ತೆ. ಎಲ್ಲ ಅಮೌಂಟ್ ವಾಪಸ್ ತಗೊಂಡ್ಬಿಟ್ರು, ಒಂದು ಚೂರು ಇಟ್ಟಿಲ್ಲ. ನಾನು ಮತ್ತೆ CEO ಅವರು ಮತ್ತೆ DC ಅವರು ಮತ್ತೆ ಸಿದ್ದರಾಮಯ್ಯನ ಮೀಟ್ ಮಾಡಿ, DKಶಿ ಅವ್ರನ್ನ ಮೀಟ್ ಮಾಡಿ ಆ ಅಮೌಂಟ್ ವಾಪಸ್ ತಗೊಂಡ್ಬಂದ್ರಿ, ನಗರೋತ್ಥಾನದ ವಾಪಸ್ ತಗೊಂಡ್ಬಂದ್ರಿ. ಇವತ್ತೇನ್ ನಿಮ್ ನಗರೋತ್ಥಾನ ಕಾರ್ಯಕ್ರಮ ನಡೀತಾ ಇದೆಯಲ್ಲ, ಅದು ಅಮೌಂಟ್ ಹೊರಟೋಗಿತ್ತು ವಾಪಸ್, ಅಮೌಂಟು ವಾಪಸ್, ಎಲ್ಲ ಅಮೌಂಟು ಜೀರೋ ಮಾಡ್ಬಿಟ್ಟಿದ್ರು. ಎಲ್ಲ ಅಮೌಂಟು ಜೀರೋ, ಯಾವ್ದಾದ್ರು ಕಾರ್ಯಕ್ರಮ ಆಗಿಲ್ಲ, ಎಲ್ಲ ಅಮೌಂಟ್ ವಾಪಸ್ ತಗೊಂಡ್ಬಿಟ್ಟಿದ್ರು. ಯಾವ್ದಾದ್ರು ನಡೀತಾ ಇದೆ ಎಲ್ಲ ಅಮೌಂಟ್ ವಾಪಸ್ ಇಟ್ಟಿದ್ರು. ಆ ನಗರೋತ್ಥಾನ ಇದು ಇವತ್ತು ಮಟ್ಟಿಗೆ ಹೋಗ್ತಾ ಇದೆ. ಇವತ್ತು ಫೆಬ್ರವರಿ ಮಾರ್ಚ್ ಅಲ್ಲಿ ಕೂಡ ದೊಡ್ಡ ಮಟ್ಟದ ನಗರೋತ್ಥಾನ ಅಮೌಂಟು ನಮಗೆ ಬರ್ತದೆ, ನಮ್ಮ ನಗರಕ್ಕೆ ಬರ್ತದೆ. ನಮ್ಮೆಲ್ಲರ ಧ್ಯೇಯ ಒಂದು ವರ್ಷ ನಾವು ಕಣ್ಣು ಮುಚ್ಚಿ, ಅಂದ್ರೆ I mean ಮೈ ಬಗ್ಸಿ ಕೆಲಸ ಮಾಡಿದ್ರೆ ನಿಜವಾಗ್ಲೂ ಮುಳಬಾಗಲ್ ಟೌನ್ ಅನ್ನ ಬೇರೆ ಲೆವೆಲ್ಗೆ ತಗೊಂಡೋಗ್ಬೋದು, ಬೇರೆ ಲೆವೆಲ್ಗೆ ತಗೊಂಡೋಗ್ಬೋದು. ಇದರಲ್ಲಿ ನಾವು ರಾಜಕಾರಣ ಮಾಡೋದು ಬೇಡ, ನಿಜವಾಗ್ಲೂ ಇದ್ರಲ್ಲಿ ರಾಜಕಾರಣ ಮಾಡೋದು ಬೇಡ. ನಿಜವಾಗ್ಲೂ ನಾವು ಇಳಿದಿದ್ವಿ, ಏನು ಫೀಲ್ಡ್ ಇಳಿದಿದ್ವಿ, ಒಂದು ವರ್ಷ ಕಷ್ಟಪಟ್ಟು ನಾವು ಕೆಲಸ ಮಾಡೋಣ, ಇಡೀ ನಗರವನ್ನ ಸ್ವಚ್ಛಗೊಳಿಸೋಣ, ಒಂದು ಮಾಡಲ್ ತಗೊಂಡೋಗೋಣ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ರಿಗೂ ನಮಸ್ಕರಿಸುತ್ತಾ, ಎಲ್ರಿಗೂ ಒಳ್ಳೇದಾಗ್ಲಿ. ಮುಂದಿನ ದಿವಸದಲ್ಲಿ ಪೌರ ಕಾರ್ಮಿಕರಲ್ಲಿ ಅವ್ರ ಕುಟುಂಬದಲ್ಲಿ ಒಳ್ಳೆ ಒಳ್ಳೆ ವಿದ್ಯಾರ್ಥಿಗಳಾಗಿ ಒಳ್ಳೆ ಒಳ್ಳೆ ಎಜುಕೇಶನ್ ಆಗಿ ಮುಂದೆ ಬರಲಿ ಅಂತ ಹೇಳ್ತಾ, ಇದು ನನ್ನ ಚಿಕ್ಕ ಆಸೆ, ಮುಂದೆ ಬರಲಿ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ರಿಗೂ ಒಂದ್ಸಲ ಮಾತು ಮುಗಿಸ್ತೇನೆ. ಎಲ್ರಿಗೂ ಒಳ್ಳೇದಾಗ್ಲಿ.